ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹೇಗಿದ್ದೀರಾ ಎಲ್ಲ ವೀಕ್ಷಕರೇ? ಜುಲೈ ತಿಂಗಳು ವೃಷಭ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ನಾನಾಗಲೇ ಹೇಳ್ತಾ ಇದ್ದೆ, ನಿಮಗೆ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರಿಗೆ ಅದ್ಭುತವಾದಂತಹ ಸಮಯ. ನೋಡಿ, ಹನ್ನೆರಡು ರಾಶಿಗಳಲ್ಲಿ ಅದ್ಭುತವಾದಂತಹ ಸಮಯ ಇರುವಂತಹ ರಾಶಿ ಯಾವುದಾದ್ರೂ ಇದ್ದರೆ ಖಂಡಿತವಾಗ್ಲೂ ಕೂಡ ಅದು ವೃಷಭ ರಾಶಿ. ಯಾಕೆ ಗೊತ್ತಾ? ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಅಷ್ಟು ಅದ್ಭುತ. ಆದಾಯ ಹೆಚ್ಚಾಗುತ್ತೆ, ಹೊಸ ಆಸ್ತಿಗಳನ್ನು ಖರೀದಿ ಮಾಡ್ತೀರಾ, ಹೊಸ ಯೋಜನೆಗಳನ್ನು ಪ್ರಾರಂಭ ಮಾಡೋದಕ್ಕೆ ಒಳ್ಳೆ ಸಮಯ, ಉದ್ಯೋಗಿಗಳಿಗೆ ಬಡ್ತಿ ಸಿಗುತ್ತೆ, ವ್ಯಾಪಾರಸ್ಥರಿಗೆ ಲಾಭ ಆಗುತ್ತೆ, ಸಮಾಜದಲ್ಲಿ ಗೌರವ ಹೆಚ್ಚುತ್ತೆ, ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ. ಆದರೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು, ಜಾಗರೂಕರಾಗಿರಬೇಕು, ಕಾಳಜಿ ವಹಿಸಬೇಕು, ಒಂದಷ್ಟು ನಮ್ಮ ಹುಷಾರಲ್ಲಿ ನಾವಿರಬೇಕು. ನಾನು ಶುಭ ತಿಂಗಳು ಮೇ, ಜುಲೈ, ಅಕ್ಟೋಬರ್ ಬಹಳ ಶುಭ ತಿಂಗಳು. ಅದಕ್ಕೆ ಜುಲೈ ತಿಂಗಳು ಕೂಡ ಸೇರ್ಪಡೆಯಾಗುತ್ತೆ. ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಜುಲೈ ತಿಂಗಳು ಚೆನ್ನಾಗಿದೆ, ಮೇ ತಿಂಗಳು ಬಹಳ ಅದ್ಭುತ ಆಯಿತಾ. ಅಕ್ಟೋಬರ್ ಬರುತ್ತಲ್ಲ ಮುಂದೆ, ಅಕ್ಟೋಬರ್ ಅದು ಬಹಳ ಅದ್ಭುತ. ಆದರೆ ನವೆಂಬರು ಡಿಸೆಂಬರು ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಬೇಕು. ಅದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದರ ಜೊತೆಗೆ ಪರಿಹಾರ ಎಲ್ಲವನ್ನ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ವೃಷಭ ರಾಶಿಯವರು ಅಂತ ಹೇಳಿದ್ರೇನೆ ಬಹಳ ಶಾಂತ ಸ್ವಭಾವದವರು. ತಾವಾಯಿತು, ತಮ್ಮ ಕೆಲಸ ಆಯಿತು, ಯಾರಿಗೂ ಕೂಡ ಕೇಡು ಬಯಸಲ್ಲ ರೀ ನೀವು. ಹೃದಯಾಂತರಾಳದಲ್ಲಿ ಬಹಳ ಮೃದು ಸ್ವಭಾವ, ಪ್ರಾಮಾಣಿಕರಾಗಿರ್ತೀರಾ, ಹೌದು ತಾನೇ? ವೃಷಭ ರಾಶಿಯವರು ಹೌದು ಅನ್ನೋದಾದರೆ ಖಂಡಿತವಾಗ್ಲೂ ಕೂಡ ಕಮೆಂಟ್ ಮಾಡಿ. ನಿಮ್ಮ ಸಾಮರ್ಥ್ಯ ಏನು ಅನ್ನೋದು ನಿಮಗೆ ಗೊತ್ತಿರತ್ತೆ. ನೋಡು, ನನ್ನ ಸಾಮರ್ಥ್ಯ ಇಷ್ಟು, ನಾನು ಈ ಕೆಲಸ ಮಾಡಬಲ್ಲೆ, ಖಂಡಿತ ಈ ಕೆಲಸಕ್ಕೆ ನನ್ನ ಸಂಪೂರ್ಣವಾದಂಥ ಎಫರ್ಟ್ ಹಾಕ್ತೀನಿ. ಮತ್ತೊಬ್ಬರಿಗೆ ಸಹಾಯ ಮಾಡೋದಕ್ಕೆ ಸದಾ ಸಿದ್ಧರಿರ್ತೀರಾ. ನಿಸ್ ನಿಸ್ ನಿಷ್ಕಲ್ಮಶವಾದಂತಹ ನಗು, ಆ ಮನಸ್ಸು, ಹಾಸ್ಯ ಮನೋಭಾವದವರು, ಎಲ್ಲರನ್ನ ನಿಮ್ಮ ಕಡೆಗೆ ಸೆಳೆಯುವಂತಹ ನಿಪುಣರು ವೃಷಭ ರಾಶಿಯವರು. ಹಾಗಾದರೆ ಜುಲೈ ತಿಂಗಳು ಹೇಗಿದೆ ವೃಷಭ ರಾಶಿಯವರಿಗೆ? ನಾನು ಹೇಳಿದೆ ಆರಂಭದಲ್ಲೇ, ಅದ್ಭುತವಾಗಿದೆ. ಖಂಡಿತವಾಗ್ಲೂ ಕೂಡ ವ್ಯಾಪಾರ ವ್ಯವಹಾರ, ಯಾವುದೇ ಪ್ರಮುಖವಾದಂತಹ ವ್ಯಾಪಾರ ವ್ಯವಹಾರ ಮಾಡಬೇಕು ಅಂತಿದ್ರೆ ವೃಷಭ ರಾಶಿಯವರು ಗೋ ಹೆಡ್, ಖಂಡಿತ ಒಳ್ಳೇದಾಗತ್ತೆ. ಉತ್ತಮವಾದಂತಹ ತಿಂಗಳು. ಉದ್ಯೋಗಿಗಳಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಲೀಲಾಜಾಲವಾಗಿ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತೀರಾ. ನೋಡಿ, ಜುಲೈ ಹದಿಮೂರನೇ ತಾರೀಕು ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಅಡೆತಡೆಗಳಾಗತ್ತೆ. ಈ ಡೇಟ್ನ ಬರೆದಿಟ್ಕೊಳ್ಳಿ, ಜುಲೈ ಹದಿಮೂರನೇ ತಾರೀಕು. ಯಾಕೆ ಸಣ್ಣ ಪುಟ್ಟ ಅಡೆತಡೆಗಳಾಗತ್ತೆ ನೀವು ಕೇಳಬಹುದು. ಪ್ರಮುಖ ಗ್ರಹವಾದಂತಹ ಶನಿಯ ಹಿಮ್ಮುಖ ಚಲನೆಯಿಂದ ಒಂದಷ್ಟು ಅಡೆತಡೆಗಳಾಗತ್ತೆ. ಆದರೆ ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬೇಡಿ, ಅಷ್ಟು ದೊಡ್ಡ ಮಟ್ಟದಲ್ಲಿ ಆಗಲ್ಲ. ಆದರೆ ನಿಮ್ಮ ಹುಷಾರಲ್ಲಿ ನೀವಿರಿ.
ಉನ್ನತ ಶಿಕ್ಷಣ ವ್ಯಾಸಂಗ ಪಡಿತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಖಂಡಿತ ಉತ್ತಮವಾದಂತಹ ತಿಂಗಳು ಜುಲೈ ತಿಂಗಳು ವೃಷಭ ರಾಶಿಯವರಿಗೆ. ಕುಟುಂಬದ ವಿಚಾರಕ್ಕೆ ಬರೋದಾದರೆ ಖಂಡಿತ ಮಿಶ್ರ ಫಲಿತಾಂಶ. ಪ್ರತಿಯೊಬ್ಬ ಕುಟುಂಬ ಸದಸ್ಯರನ್ನ ಗೌರವಿಸುವಂತಹ ವ್ಯಕ್ತಿಗಳು ನೀವು. ಯಾವುದೇ ವಿವಾದಗಳು ಎದುರಾದರೂ ಕೂಡ ಸಮರ್ಥವಾಗಿ ಎದುರಿಸ್ತೀರಾ, ನಿಭಾಯಿಸ್ತೀರಾ. ಕುಟುಂಬಸ್ಥರ ನಡುವೆ ಸಾಮರಸ್ಯ ಎಲ್ಲವೂ ಕೂಡ ಚೆನ್ನಾಗಿದೆ. ಪ್ರೀತಿ ಮತ್ತು ವೈವಾಹಿಕ ಜೀವನ ಐದನೇ ಮನೆಯ ಅಧಿಪತಿ ಬುಧನ ಸ್ಥಾನ ಹೆಚ್ಚಾಗಿ ಅನುಕೂಲಕರವಾಗಿಲ್ಲ. ನೋಡಿ, ಬುಧನ ಸ್ಥಾನ ಅನುಕೂಲಕರವಾಗಿಲ್ಲ. ಬುಧನನ್ನ ನೀವು ಬಲಪಡಿಸ್ಕೋಬೇಕು ಅಂತ ಹೇಳಿದ್ರೆ ಬುಧನನ್ನ ಆರಾಧನೆ ಮಾಡಬೇಕು. ನಮ್ಮ ಬಳಿ ಬುಧನ ಕಲ್ಲು ಸಿಗತ್ತೆ. ಆ ಕಲ್ಲನ್ನು ತೆಗೆದುಕೊಂಡು ಹೋಗಿ ನೀವು ಮನೆಯ, ನೀವು ಮಲಗುವಂತಹ ಕೋಣೆಯ, ನಾವು ಹೇಳುವಂತಹ ದಿಕ್ಕಲ್ಲಿಟ್ಟು ಇಂದಿಷ್ಟು ದಿನ ಪೂಜೆ ಮಾಡಿದ್ರೆ ಖಂಡಿತ ಬುಧನ ಸಂಪೂರ್ಣ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗತ್ತೆ. ನೋಡಿ, ರಾಹು ಬಹಳ ಗುರುವು ಈ ತಿಂಗಳು ರಾಹುವಿನ ನಕ್ಷತ್ರದಲ್ಲಿದ್ದು ಕರ್ಮಮನೆಯಲ್ಲಿ ರಾಹು ಇರ್ತಾನೆ. ಹಾಗಾಗಿ ಕಠಿಣ ಪರಿಶ್ರಮ ಹಾಕಬೇಕು ವೃಷಭ ರಾಶಿಯವರು, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ. ಆರೋಗ್ಯ ಮಿಶ್ರ ಫಲಿತಾಂಶ. ಸಾಧ್ಯವಾದಷ್ಟು ದೈಹಿಕ ಮಾನಸಿಕ ತೊಂದರೆಗಳಿಗೆ ಒಳಗಾಗಬೇಡಿ. ಒಂದಷ್ಟು ಪರಿಹಾರಗಳನ್ನು ಕೊಡ್ತೀನಿ ವೃಷಭ ರಾಶಿಯವರು, ಆ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಬುಧನನ್ನು ಯಾವ ರೀತಿ ಅನುಗ್ರಹ ಪಡ್ಕೊಳ್ಬೇಕು, ಬುಧನ ಸಂಪೂರ್ಣ ಬೆಂಬಲ ಬೇಕಾ? ಖಂಡಿತವಾಗ್ಲೂ ಕೂಡ ನೀವು ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಕಾಂಟ್ಯಾಕ್ಟ್ ಮಾಡಿ ಗು ಬುಧನ ಸಂಪೂರ್ಣ ಅನುಗ್ರಹ ಯಾವ ರೀತಿ ಪಡ್ಕೊಳ್ಳೋದು ಎಲ್ಲದರ ಬಗ್ಗೆ ಡಾಕ್ಟರ್ ಸುರೇಶ್ ಗುರೂಜಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾರೆ. ನೋಡಿ, ಒಂದು ಬಹಳ ಸರಳವಾಗಿ ಪರಿಹಾರವನ್ನು ಹೇಳ್ತೀನಿ. ಇದು ಈ ಪರಿಹಾರಕ್ಕೆ ಯಾವುದೇ ಲಕ್ಷಾಂತರ ರೂಪಾಯಿ ಆಗಲ್ಲ. ನೋಡಿ, ಆಲದ ಮರದ ಬೇರುಗಳು ಸಿಗುತ್ತಲ್ವಾ, ಆಲದ ಮರದ ಬೇರುಗಳನ್ನು ಬೇರುಗಳನ್ನು ಕಿತ್ತು ತರಬೇಡಿ. ಆ ಆಲದ ಮರದ ಬೇರುಗಳ ಬಳಿ ಹೋಗಿ ಹಾಲು ತೆಗೆದುಕೊಂಡು ಹೋಗಿ ಮನೇಲಿ ಆ ಹಾಲನ್ನು ಅರ್ಪಿಸಿ. ಕಾಯಿಸಬೇಡಿ, ಯಾವುದೇ ಹಾಲನ್ನು ಕಾಯಿಸೋದು ಬೇಡ. ಹಾಗೆ ಆ ಹಸಿ ಹಾಲನ್ನು ಅರ್ಪಿಸ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಖಂಡಿತ ಬಹಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಹನ್ನೆರಡು ರಾಶಿಗಳಲ್ಲಿ ಬಹಳ ಚೆನ್ನಾಗಿರುವಂತಹ ರಾಶಿ ವೃಷಭ ರಾಶಿ. ಆದರೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಗಮನವನ್ನು ಕೊಡಿ. ಅದನ್ನು ಹೊರತುಪಡಿಸಿದ್ರೆ ಎಲ್ಲವೂ ಕೂಡ ಚೆನ್ನಾಗಿದೆ. ಒಳ್ಳೆಯದಾಗಲಿ. ಮತ್ತಷ್ಟು ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ. ಧನ್ಯವಾದ.